ಸಿಂಧನೂರು ತಾಲೂಕಿನ ಯಾಪಲಪರ್ವಿ ಆರ್ಜಿ ಮುಖ್ಯ ರಸ್ತೆಯಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ವಿ.ಸಿ.ಬಿ ಗುರುಕುಲ ನೂತನ ಶಾಲೆ ಪ್ರಾರಂಭೋತ್ಸವವನ್ನು ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಸಂಸ್ಥಾನ ಗವಿಮಠ ಕೊಪ್ಪಳ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಶ್ರೀಗಳು, ಈ ಜ್ಞಾನಮಂದಿರ ಸಾಮಾನ್ಯವಾದ ಜ್ಞಾನ ಮಂದಿರವಲ್ಲ, ಎಲ್ಲ ಧರ್ಮದ ಮಕ್ಕಳಿಗೆ ವಿದ್ಯೆ ಕಲಿಸುವ ದೇಗುಲವಿದು. ಶಿಕ್ಷಣವನ್ನು ವ್ಯಾಪಾರೀಕರಣ ಮಾಡಬಾರದು, ಶಿಕ್ಷಣವನ್ನು ಎದೆಯಲ್ಲಿ ತುಂಬಿ ಹರಿಸುವಂತ ಶಿಕ್ಷಣವಾಗಬೇಕು. ಇಂಥ ಗುರುಕುಲ ಇರೋದ್ರಿಂದ ಮಕ್ಕಳು ಬಹಳಷ್ಟು ವಿದ್ಯಾವಂತರಾಗಲು ಸಾಧ್ಯವಾಗ್ತದೆ ಅಂತ ಆಶೀರ್ವಚನ ನೀಡಿದರು. ಕಾರ್ಯಕ್ರಮದಲ್ಲಿ ನಾಡಿನ ಹರುಗುರು ಚರಮೂರ್ತಿಗಳು, ರಾಜಕೀಯ ಧುರೀಣರು ಭಾಗವಹಿಸಿದ್ರು. ಮಹಂತೇಶ್ ದಿದ್ದಿಗಿ, NKS TV4.
ದೇವನು ಕೊಟ್ಟ ಈ ಅವಕಾಶಕ್ಕಾಗಿ ದೇವನೇ ಸಂತೋಷ ಪಡಬೇಕು. ಹಾಗೆ ಬಹುದು ಶಿಕ್ಷಣ ಬದುಕಿಲ್ಲೇನು? ಸುಮ್ಮನೆ ನಿಸರ್ಗ ನೋಡಿ ನೀವು. ಒಂದು ನಿಸರ್ಗದೊಳಗೊಂದು ಸಣ್ಣ ಸಹ್ಯಾದ್ರಿ ಪರ್ವತ ಇರ್ತದೆ. ಸಹ್ಯಾದ್ರಿ ಪರ್ವತ ಅತ್ಯಂತ ಎತ್ತರದ ತೇಗು, ಮತ್ತಿ, ತೆಂಗು ಎಲ್ಲ ಇರ್ತದೆ. 50-100 ಫೀಟ್ ಬೆಳೆದಿರ್ತೈತಿ. 50-100 ಫೀಟ್ ಬೆಳೆದ ಗಿಡದ ಕೆಳಗನ ಒಂದ್ ಸಣ್ಣ ಒಂದು ಚೋಟಿ ಒಳಗೊಂದು ಒಂದು ಚೋಟ್ ಇರ್ತೈತಿ ಅಷ್ಟ, ಬಳ್ಳಿ ಒಳಗೊಂದು ಹೂವು ಬೆಳೆದಿರ್ತೈತಿ. ಆ ಹೂವ ದೇವನಿಗೆ ಹೇಳ್ತಿರ್ತೈತಿ, ಭಗವಂತನೇ ನೀನು ಎಷ್ಟೆಲ್ಲರಿಗೆ ಅವಕಾಶ ಕೊಡಪ್ಪ, ಏನು 100 ಫೀಟ್ ಗಿಡಗಳೇ ಬಹಳ ಎತ್ತರ, ಅವಷ್ಟ ಬಿಸಿಲು ಕೊಡಬೇಕು, ಗಾಳಿ ಕೊಡಬೇಕು, ಬೆಳಕು ಕೊಡಬೇಕು, ಕೊಡಬೇಕು, ಆಹಾರ ಕೊಡಬೇಕು. ಇಲ್ಲ ಸೃಷ್ಟಿಯಲ್ಲಿ ಬರೇ ಎದ್ದವರಿಗೆ ಮ್ಯಾಲ ಕುಂತವ್ರಿಗೆ ಅಷ್ಟೇ ಅಂತಿಲ್ಲ ನಿನ್ನ ಸೃಷ್ಟಿಯಲ್ಲಿ. ಬರೇ ಎತ್ತರ ಬೆಳೆದ ಗಿಡಗಳಿಗೆ ಅಷ್ಟೇ ಇಲ್ಲ. ನಾನು ಸುಮ್ಮನೆ ಒಂದು ಸಣ್ಣ ಒಂದು ಚೋಟಿ ಬಳ್ಳಿಯೊಳಗಿರುವ ಎತ್ತರವಾದಕ್ಕೆ ಏನು ಅನ್ನ ಆಹಾರ ಕೊಟ್ಟಿ ನನ್ನ ಕರುಣೆ ಇಟ್ಟು ಕೊಟ್ಟಿಯಲ್ಲ, ನನ್ನಲ್ಲಿ ಕೊಡ್ಲಿಕ್ಕೆ ಏನೂ ಇಲ್ಲ. ಆ ಬಳ್ಳಿ ಹೇಳ್ತದೆ ಭಗವಂತನೇ, ನನ್ನಲ್ಲಿ ಕೊಡ್ಲಿಕ್ಕೆ ಭಗವಂತನಿಗೆ ಏನೂ ಇಲ್ಲ, ಆದ್ರೆ ಒಂದು ಕೊಟ್ಟಿನಿ, ನನ್ನ ಹತ್ರ ನಿನಗೆ ಕೊಡ್ಲಿಕ್ಕೆ ಏನೂ ಇಲ್ಲ, ನೀ ಕೊಟ್ಟ ಅವಕಾಶಕ್ಕಾಗಿ ನನ್ನಲ್ಲಿ ಏನೂ ಇಲ್ಲ, ನಾನೊಂದು ಸಣ್ಣ ಬಳ್ಳಿ ನಿನ್ನ ಸೃಷ್ಟಿಯಲ್ಲಿ, ನಾನೇನು ಕೊಡಬಲ್ಲೆ ಅಂದ್ರೆ ಇಲ್ಲಿ ಕೊಡ್ಲಿಕ್ಕೂ ಇಲ್ಲ. ಇಲ್ಲೊಂದು ನನ್ನ ಬಳ್ಳಿ ಒಂದು ಹೂವ ಇತ್ತಲ್ಲ, ಇದು ಹೂವ ನಿನಗ ಮುಟ್ಟಿಸಬೇಕಂತ ನೀ ಕೊಟ್ಟದ್ದಕ್ಕೆ ನನ್ನ ಹೃದಯವೇ ಹೂವಾಗಿ ನಿಂತಿದೆ, ಇದು ಕೊಡಕ್ ಬಂದಿಲ್ಲ, ನನ್ನ ಹೃದಯವೇ ಹೂವಾಗಿ ಅರಳಿ ನಿನಗೆ ಕೊಡಬೇಕು ಅಂದ್ರೆ ದೇವರು ಕೊಟ್ಟಾನಲ್ಲ, ಅವ ಕೊಟ್ಟದ್ದಕ್ಕಾಗಿ ಒಳ್ಳೆಯ ಸುಂದರ ಸಂತೋಷವನ್ನು ಬೆಳೆಸುವುದರಿಂದ ಶಿಕ್ಷಣ. ಶಿಕ್ಷಣ ಅಂದ್ರೆ ಒಳ್ಳೆಯದು ಬದುಕಬೇಕು ಮನುಷ್ಯ. ಇಲ್ಲಿ ದೇವರೊಂದು ಅವಕಾಶ ಕೊಟ್ಟಾನಲ್ಲ, ಮಕ್ಕಳಿಗೆ ಇದನ್ನು ಕಲಿಸುವುದು. Don't teach your children be rich, teach your children to be happy. That is education. ಶಿಕ್ಷಣ ಅಂದ್ರ ಮಗುವನ್ನ ನಮ್ಮ ಮಕ್ಕಳಿಗೆ ಶ್ರೀಮಂತ ಮಾಡೋದು ಶಿಕ್ಷಣ ಅಲ್ಲ. ನಮ್ಮ ಮಕ್ಕಳು ನೀವು ಹ್ಯಾಂಗ ಕಲ್ತರ ಶ್ರೀಮಂತರಾಗ್ತೀರಿ ಅಂತ ಕಲಿಸುವುದು ಶಿಕ್ಷಣ ಅಲ್ಲ, ನೀವೇನು ಕಲಿತರ ಸಂತೋಷವಾಗಿರ್ತೀರಿ ಅಂತ ಕಲಿಸುವುದು ಶಿಕ್ಷಣ.
ಮಕ್ಕಳಿಗೆ ಶ್ರೀಮಂತರನ್ನು ಮಾಡುವುದು ಶಿಕ್ಷಣ ಅಲ್ಲ, ಮಕ್ಕಳ ಕಿಶ ತುಂಬಿಸುವುದು ಶಿಕ್ಷಣ ಅಲ್ಲ, ಮಕ್ಕಳ ಎದೆ ತುಂಬಿಸುವುದು ನಿಜವಾದ ಶಿಕ್ಷಣ. ನಮ್ಮ ಕಿಶ ತುಂಬೆವಾದ್ರೆ ಎದೆ ಎಲ್ಲ ಬತ್ತು ಹೋಗ್ಯಾವ ಶಿಕ್ಷಣದಲ್ಲಿ. ನಿಜವಾದ ಶಿಕ್ಷಣ ಅಂದ್ರೆ ಬರೇ ತುಂಬದಲ್ಲ, ಎದೆ ತುಂಬಬೇಕು, ಎದೆಯೊಳಗ ಪ್ರೇಮ ಬೇಕು, ಕೈಯೊಳಗ ಕಾಯಕ ತುಂಬಬೇಕು, ತಲೆಯೊಳಗ ವಿವೇಕ ತುಂಬಬೇಕು. ಇದು ನಿಜವಾದ ಶಿಕ್ಷಣ. ಇಂಥ ಶಿಕ್ಷಣ. Don't teach your children to be rich, teach your children to be happy. ನಿನ್ನ ಮಕ್ಕಳಿಗೆ ಏನು ಕಲಿಸಬರಲ್ಲ ಅಂದ್ರೆ ಶ್ರೀಮಂತರಾಗೋದು ಕಲಿಸ್ಬೇಡ, ಅವ್ರು ಮೊದಲು ಸಂತೋಷವಾಗಿರುವುದನ್ನು ಕಲಿಸು. ಯಾಕಂದ್ರ ನೀನೊಂದು ದಿವಸ ಸಾವಿನ ಹಾಸಿಗೆಯ ಮೇಲೆ.